ರತ್ನಿ, ರತ್ನಿ, ರತ್ನಿ!
ಏನು?
ತೋರ್ಸ್ಬಿಟ್ಟಲ್ಲ ನಿನ್ನ ಬುದ್ಧಿಯ. ನಿನ್ನಂಥ ಮನೆ ಹಳಿಯ ನಾನು ಇಲ್ಲಿಗಟ್ಟ ಎಲ್ಲೂ ನೋಡಿಲ್ಲ ನಾನು. ಅಂತ ದೊಡ್ಡ ಮನೆ ಹಳಿ ನೀನು.
ನಾನೇನು ಮಾಡಿದೆ ನಿಮಗೆ? ತಲೆ ಕೆಟ್ಟೋಗಿದ್ದ ನಿಮಗೆ? ಯಾಕೆ ಗಾಡಿರಿ ನೀವು ನನ್ನ ಕಂಡ್ರೆ? ನಾನೇನು ಮಾಡಿದೆ ನಿಮಗೆ? ಇದೇನು ನೀವು ತಲೆ ಕೆಟ್ಟೋಗಿ ಹುಚ್ಚು ಬಂದಿರೋದು ನಿಮ್ಗೆ? ಅದಕ್ಕೆ ಮಾತಾಡ್ತಾ ಇದೀರಿ ನೀವು?
ನನಗೆಲ್ಲ ತಲೆ ಕೆಟ್ಟಿರೋದು ನಿನಗೆ. ಸುಬ್ಬನ್ ತಲೆ ಕೆಟ್ಟೋಗ್ಬಿಟ್ಟದ ನಿನಗೆ. ದಿರದ್ರ ಬಡ್ಡಿ, ಎಂಥ ಮನೆಯಲ್ಲಿ ಬಡ್ಡಿ ನೀನು. ಇಂಥ ಮೋಸ ಮಾಡಬೇಕು ಅಂತ ಎಷ್ಟು ದಿವಸ ಕಾಕೊಂಡು ಕೂತಿದ್ದೆ? ಅವ್ನು ಮಾಡ್ಕೊಂಡು ನೀನು ಅವನ ಜೊತೆ ಬೇರೆ ಮನೆಗೆ ಬಂದಿದ್ದೀಯಾ?
ರೀ, ಅಲ್ಲ ಬಿಗಿಡ್ ಮಾತಾಡಿ. ಏನಂಗ್ ಮಾತಾಡ್ತಾ ಇದೀರಿ? ಸುಬ್ಬಣ್ಣನ ಯಾವತ್ತೂ ಏನೋ ಸ್ವಂತ ಅಣ್ಣ ಅಂತ ಅನ್ಕೊಂಡಿನಿ ನಾನು. ಇದೇ ನಿಂಗೆ ಮಾತಾಡಿರಿ ನೀವು?
ಅಣ್ಣ ಅಣ್ಣ, ಓ, ಮೇಲೆ ಜನಗಳಿಗೆ ಅಣ್ಣ, ಒಳಗೆ ಗಣ್ಣ.
ಏ ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕನ್ನೆ. ಯಾವಾಗ ಮಾತಾಡೋ ನೀನು? ಎರ್ತಿ ಮಕ್ಕಳು ಸಾಕಕ್ಕೆ ಯೋಗ್ಯತೆ ಇಲ್ದ ನನ್ನ ಮಕ್ಕಳು ಮಾತಾಡೋ ಮಾತ್ಕೊಳ್ಳಿವು. ಏನಂಗಂತ ಇದೀ ನೀನು? ಏನಂಗಂತ ಇದೀ ಮರೆ ನೀನು? ಓ, ಒಂದ್ಸ ಚಂದ, ಎರಡ್ ಚಂದ, ಓ ಅಲ್ಟ ಪ್ರಮಾಣವಾಗಿ ಮಾತಾಡೋದ್ ಕಲಿಯೇ. ನೀನೇ ಸರಿಯಾ ಮಾತ್ ಕಲ್ತಿರೋ ನೀನು? ಪರವಾಗಿಲ್ಲ, ಸುಮಾರಿಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಓ.
ಏನ್ಲೇ, ಏನು ಕಲ್ತಿದಾರು? ಏನು ಕಲ್ತಿದಾರು? ಇಲ್ಲ, ನೀ ನಾನು ಯಾವಾಗ ಬುದ್ಧಿ ಕಲ್ತಿಲ್ಲ, ನೀನು ಕಲ್ತಿದ್ದೀನಿ ಯಾವಾಗ ಬುದ್ಧಿಯ? ಮನಾಳಿ ಮನಾಳಿ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನಾನು ಸಂಸಾರ ಹಾಳು ಮಾಡಬೇಕು, ನನ್ನ ಜೀವನ ಹಾಳು ಮಾಡಬೇಕು ಅಂದ್ಬಿಟ್ಟು. ದರಿದ್ರ ಮುಂಡೆ, ನೀನು ಈ ಥರ ಲೋಫರ್ ಅಂತ ಗೊತ್ತಿತ್ತಿಲ್ಲ. ಈಗ ಗೊತ್ತಾಯ್ತು ಕಂದ್ಬಿಡು. ಅವ್ನಿಗೂ ನಿನಗೂ ಸಂಬಂಧ ಇಲ್ದಾನೆ ಯಾಳೆ ಮನೆ ಕರ್ಕೊ ಬಂದಿರ್ಸ್ಕೊಂಡಿದ್ದಾನೆ.
ಏ, ನ್ಯಾಯವಾಗಿ ಮಾತಾಡು ನೀನು. ನ್ಯಾಯವಾಗಿ ಒಂಥರ ಮಾತಾಡು ನೀನು. ನಿನ್ ಜನ್ಮಕ್ಕೆ ಬೆಂಕಿ ನೀನ ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ನೀನ್ ಏನಂದ್ರು ಅನ್ಸ್ಕೊತೀನಿ ಅನ್ಕೊಬಿಟ್ಟಿದ್ದೆ ನಾನು. ತಪ್ಪು ಮಾಡ್ರೆ ಎದ್ರಕೋಬೇಕು. ತಪ್ಪು ಮಾಡಿಲ್ಲ ನಾನು ಭಯ ಪಡಕ್ಕೆ ನಾನು. ಯಾಕೆ ಮಾತಾಡ್ತಾ ಇದೀನಿ ನೀನು? ಯಾಕೆ ಮಾತಾಡ್ತಾ ಇದೀನಿ ನೀನು ಅಂತ? ಓ, ಪರವಾಗಿಲ್ಲ, ನೀನುವೇ ಸುಮಾರು ಅಲ್ಲಿ ಹಿಡ್ದು ಅಲ್ಲಿ ಮಾತಾಡ್ತಿ. ಸದ್ರ ಕೊಟ್ರೆ ನ್ಯಾಯವಾಗಿ ಮಾತಾಡು ನೀನು. ನಿನ್ನ ಯೋಗ್ಯತೆಗೆ ಬೆಂಕಿ ಕಂದರು. ಏನ್ ನೀನೇ ಸರಿಯಲ್ಲ ಮಾತ್ಕೊಳ್ತಿರೋ ಅನ್ಕತೆ. ಓ, ನಾನು ಜೊತೆ ತಣ್ಣಗಿಂತ ಹೆಚ್ಚಾಗವನೆ ಸುಬ್ಬಣ್ಣ. ಯಾಕೆ ಅಣ್ಣನ ಬಗ್ಗೆ ಹೆಂಗ್ ಮಾತಾಡಿ ನೀನು? ಇಲ್ಲಿ ಯಾಕೆ ಬಂದಿರೋದು ಅಂತ ತಿಳ್ಕ ಮಾತಾಡು. ಅವ್ವ ಇದ್ದಿದ್ ಮನೆ ಗೋಡೆ ಎಲ್ಲ ಬಿರ್ಕ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿಗೆ ಅವನ್ನ ಕರ್ಕ ಬಂದು ಇರ್ಸ್ಕೊಂಡವ್ರೆ ಮಾವನುವೆ ನಮ್ಮ ಸುಬ್ಬಣ್ಣುವೆ. ಓ, ಈಗ ನಮ್ಮ ಅವ್ವನ್ ಬಿಟ್ಟು ಅಲ್ಲಿ ಹೋಗ್ಬೇಕಲ್ಲ ಬಿಟ್ಟು ನಾನು ಇಲ್ಲಿ ಇವ್ನಿ ಹಚ್ಬಿಟ್ರೆ ನನಗೂ ಸುಬ್ಬಣ್ಣನ್ಗೆ ಯಾಕೆ ಸಮಾಧ ಕಟ್ ಮಾತಾಡಿ ನೀನು? ನಿನ್ ಬಾಯಿಗೆ ಹುಳ ಸುರೇಕಿಲ್ವಾ? ನಿನ್ ಬರ್ಬಾರ್ ಬರಕಿಲ್ವಾ? ನಿನ್ ಬಾಗ್ಲ ಕೋಡಕ್ಕಿಲ್ವಾ? ಹಿಂಗ್ ಮಾತಾಡ್ಬಾರ್ದು ಮಾತಾಡಿದ್ರೆ ದೇವ್ರು ಒಳ್ಳೇದ್ ಕೊಟ್ಟ ನಿನ್ಗೆ. ಹೊಸ ಅಳತೆ ಪ್ರಮಾಣವಾಗಿ ಮಾತಾಡೋದ್ ಕಲಿ ನೀನು. ಏನ್ ನೀನೇ ಸರಿ ಎಲ್ಲ ಮಾತ್ಕೊಳ್ತಿರೋ ನೀನು?
ಮಾತಾಡ್ತಾರೆ ಮಾತಾಡ್ತಾರೆ. ಹೋಗೋ ಮುಂಡೆ, ಹೋಗು. ನಿನ್ನಿಂದ ನನ್ನ ಮಾನ ಮರುವದಿ ಎಲ್ಲ ಹೋಯ್ತು. ನಿನ್ನ ಜನ್ಮಕ್ಕೆ ನನಗೆ ಗೊತ್ತಾಯ್ತು ಕತ್ಬಿಡು. ಹೇಳಿದ್ರು ಕತ್ ನಿನ್ನ ಬಗ್ಗೆ, ನಿನ್ನ ಬಗ್ಗೆನೂ ಅವನ ಬಗ್ಗೆನೂ ಹೇಳಿದ್ರು. ಅವನು ಎತ್ತಿ ಬಿಟ್ಬಿಟ್ಟು ಕೂತಾನೆ, ನೀನು ಕಣ್ಣು ಬಿಟ್ಬಿಟ್ಟು ಕೂತಿದ್ದಿ. ಇಬ್ರಿಗೂ ಒಳ್ಳೆ ಸರಿಯಾಗದ ಜೋಡಿ. ಇರು ಇರು, ನೋಡು, ನನಗೆ ಅವೆಲ್ಲ ಬೇಡ. ನನ್ನ ಮಗ, ನನ್ನ ಮಗಳು, ನಮ್ಮವ್ವ ಇಷ್ಟು ಜನ ನಾನು ಕಳಿಸ್ಬಿಡು. ನೀನು ಏನಾರು ಮಾಡ್ಕೊ, ಅವನ ಜೊತೆ ಓಡೋಗೋಕಾರು ಓಡೋಗು, ಇಲ್ಲ ಯಾವನೇ ಮನೆ ಮಾಡಿ ಇರ್ತಾನೆ ಅಲ್ವಾ ಮನೆಯಲ್ಲಿ, ಮನೆನೇ ಕೊಟ್ಟವನೇ ಅಲ್ವಾ? ಇರು ಇಲ್ಲೇ ಅವನ ಜೊತೆ ಇರು. ಒಂದು ತಾಲಿ ಕಟ್ಸ್ಕೊಬಿಡು ಅವ್ನ ಕೈಲಿ, ಸರಿ ಆಯ್ತದ. ನೀನು ನೀನು ಉದ್ಧಾರ ಆಯ್ಕತೆ. ನಾನು ಇವತ್ತು ಸರಿ ಆದಾಳೇನೋ, ನಾಳೆಗೆ ಸರಿ ಆದಾಳೇನೋ ಅಂದ್ರೆ ನೀನು ಚೆಂಗ್ಳು ಬುದ್ಧಿನೇ ಬಿಡ್ತಿಲ್ಲ ನೀನು. ನೀನು ರುಚಿ ನೋಡಿರಲ್ಲ ನೀನು, ಬುಟ್ಟಿ ಅವನ್ನ ಬುಡಕ್ಕಿಲ್ಲ ಬಿಡು ನೀನು.
ಥೂ, ನಿನ್ ಜನ್ಮಕ್ ಬೆಂಕಿ ಕ. ಆಸ ಇವಾಗ ಮಾತಾಡ್ಬೇಡ ನೀನು ಅನ್ಕೊಟ್ಟೆ ನೀನು. ನಿನ್ ಮಾನಕ್ ಬೆಂಕಿ ಕಂದರು ಸರಿ ಗೆಲ್ಸ್ಬಿಡ್ತೀನಿ ಮುರುವದಿಯ. ನಿನ್ಗೇನ್ ಕೇಳಿ ಬಂದಿರೋದು ನಿನ್ಗೆ? ನ್ಯಾಯವಾಗಿ ನೋಡ್ಕೊಳಕ್ಕೆ ಯೋಗ್ಯತೆ ಇಲ್ದನಿಯ. ಅವ್ವ ಮಕ್ಕಳು ಎರ್ತಿಯ ಬೀದಿ ತಳ್ಳಿದ್ ನನ್ನ ಮಗ ನೀನು. ಇವತ್ತೇನ್ ಮಾತಾಡಿ ನೀನು? ಏ, ನಿನ್ ಯಾರು ಬಾ ಅಂದರು? ನಾನು ಬರೋಕಿಲ್ಲ ನಿನ್ ಕೊಟ್ಟು ಬಾಳಕ್ ನಂಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಬಂದಿರೋದ್ಕತ್ತು ಹೋಗು. ನಿನ್ನಂತ ಲೋಪ ನನ್ನ ಮಕ್ಳು ಕುಟ್ಟೆ ಮನೆ ಪುಡ ನನ್ನ ಮಕ್ಳು ಕುಟ್ಟೆ ಬಾಳಕದ. ಹೋಗು ಹೋಗು, ನೀನು ಉದ್ಧಾರ ಆಯ್ಕಿಲಕತ್ತೆ. ಅಲ್ಲ, ನನ್ನ ಮೇಲೆ ಅನ್ಯಾಯ ಆಡಿದ್ರೆ ಬಾಯಿಗೆ ಕೊಡಬಾರ್ದು ಕೊಟ್ಬಿಡ್ತದೆ ದೇವರು.
ಹ್ಞೂ ಪಾಪ ಅಣ್ಣ ನನ್ನ ಸ್ವಂತ ತಂಗಿಗಿಂತ ಹೆಚ್ಚಾಗಿ ನೋಡ್ಕೊತದೆ. ನಿನ್ಗೇನು ಕೇಳಿ ಬಂದಿರೋದು? ಯಾನೊಂದು ಸಾವತಿ ಮಕ್ಳು ಹೇಳ್ದವ್ರು ನಿನಗೆ? ಯಾವಳು ಹೇಳ್ದೋಳು? ಯಾವಳು ನಿನ್ ಕಿವಿಗೆ ತುಂಬ್ದಳು? ಅವಳು ಬಾಯಲ್ಲಿ ಮುಣ್ಣಾಕ ಅವಳನ್ನ ಯಾವಳ್ಳ ತುಂಬ್ದಳು? ನಿನ್ ಕಿವಿಗೆ ತುಂಬ್ದಳು ಯಾವ ಮುಂಡೆ ಅಂತ?
ತುಂಬಾಕ್ ಬರ್ತಾರೆ ಎಲ್ಲ ತುಂಬಾಕೆ ಕರಿ ಬತ್ ಕಲ್ತಿರೋಳು ನೀನು. ಸುಮ್ಮನೆ ಯಾಕೆ ಮಾತಾಡಿಯ ನೀನು? ಯಾಕೆ ಮಾತಾಡಿಯ ನೀನು? ಯಾಕೆ ಸತ್ಯ ಸುಳ್ಳಾದದ? ಬಾಯ್ ಕಟ್ಬಿಟ್ರೆ ಸುಳ್ಳು ಹಾಕಿಲ್ಲ ಕಣವ. ಸತ್ಯ ಯಾವತ್ತೂ ಸತ್ಯ ಸತ್ಯನೇ, ಸುಳ್ಳು ಸುಳ್ಳುಯೇ. ಇರ್ಲಿ ಇರ್ಲಿ, ಅದೆಷ್ಟು ತಿಸ್ಕಂಟ ಆಡಿ ಆಡು ಆಟವ. ನನಗಂತೂ ನಿನ್ನ ಸವಾಸ ಬೇಡ, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗು ಆಯ್ತಾ? ನಿಮ್ಮ ಅತ್ತೆನೇ ಹೇಳ್ತಾವಳು ನಿನ್ನ ಬಗ್ಗೆನೋ ಅವನ ಬಗ್ಗೆನೋ ಅಂದರೆ ಎತ್ತ ಮಗನ ಬಗ್ಗೆ ಇಲ್ದೋದು ಹೇಳ್ಬಿಟ್ಟಾಳವಮ್ಮ.
ಏನ ಅತ್ತೆ ಹೇಳ್ತು? ಏನ್ ಹೇಳ್ತು? ನಮ್ಮ ಅತ್ತೆ ಸುದ್ದಿಗೆ ಯಾಕೆ ನಿನ್ಗೆ? ನಮ್ಮ ಅತ್ತೆ ಏನಂತ ಹೇಳಕ್ ಬಂದದ್ ನಿನ್ಗೆ? ಓ, ಅವಳು ಹಬ್ಳು ಬಾಕಿ ಆಗಿದ್ಲು ಮಧ್ಯದಲ್ಲಿ ಹೇಳ್ಕೊಳಕ್ಕೆ ನಮ್ಮ ಅತ್ತೆ. ಅತ್ತೆ ಹೇಳ್ಕೊಂಡಿದ್ಯಾ ನೀನು?
ಏನು ಹೇಳ್ಕೊಂಡಾರು? ಅವ ಅಮ್ಮನೇ ಹೇಳಿದ್ದು, ನನಗೆ ಗೊತ್ತಿಲ್ದಾನೆ ಕರ್ಕೊಂಡೋಗಿ ಮನೆ ಮಾಡಿ ಮನೆ ಕೊಟ್ಟಿರೋದು ಅವ್ರು ನನ್ಗೆ ಹೇಳಿಲ್ಲ ಕಣಪ್ಪ ಅಂತ. ನಿನಗೂ ಅವನಿಗೂ ಸಂಬಂಧ ಇಲ್ದಂದ್ರೆ ಗುಟ್ನಲ್ಲೇ ಕರ್ಕೊಂಡ್ಬಂದಿರ್ಸ್ಕೊಳ್ಳೋನು ಹೇಳೋನು ರಜರಷ್ಟು ಅವ್ರು ಅವನಿಗೆ ಮನೆ ಹೆಂಗ್ಸ್ಕೊಳ್ ಗೊತ್ತಿಲ್ದಾನೆ ಕರ್ಕೊಂಬಂದಿರ್ಸ್ಕೊಂಡವನಿ ಅಂದರೆ ಏನು ನಿನಗೂ ಅವನಿಗೂ ಏನು ಸಂಬಂಧ ಇರಬೇಕು? ಅವ ಅಮ್ಮ ಹೇಳಿದ್ಕೆ ಗೊತ್ತಾಗಿದ್ದು ನನಗೆ, ಇಲ್ಲ ಗೊತ್ತಾಯ್ತಿತ್ತಾ? ಸ್ವಂತ ಮಗನ ಮೇಲೆ ಇಲ್ದೋದು ಹೇಳ್ಬಿಟ್ಟಾಳವಮ್ಮ. ಹೇಳು, ನಿಮ್ಮ ದುರ್ಬುದ್ಧಿಗೆ ಭಗವಂತ ತೋರಿಸ್ತಾನೆ ನನ್ಗೆ. ಅಯ್ಯೋ ಅಪ್ಪ ಅಂತ ಎಷ್ಟು ನನ್ನ ಎಲ್ಲನೋ ಎಷ್ಟು ನಂಗೆ ಸಂಕಟ ಕೊಟ್ಟಿಯೋ ಅಷ್ಟ ನೀನು ಅನ್ಭವಿಸ್ತಾರೆ ಕೇಳಿ ನೀನು.
ಅಯ್ಯೋ, ನಾನು ತಪ್ಪು ಮಾಡಿದ್ರೆ ನಾನು ಅನ್ಭವಿಸ್ತೀನಿ. ಈಗ ನಿನಗೆ ಕಟ್ಕೊಂಡು ಇರ್ತಿ ಮೇಲೆ ನಂಬಿಕೆ ಇಲ್ಲ, ಎರ್ತಿ ಮಕ್ಕಳು ಸಾಕೋ ಯೋಗ್ಯತೆ ಅಂತ ಮೊದಲೇ ಇಲ್ಲ ನಿನಗೆ, ಸರಿಯಾ? ನೀನು ಕುಡ್ಕೊಂಡು ನಿಂತ್ಕೋಬೇಕು, ಸುತ್ಕೊಂಡು ಚೆಂಗ್ಲ ನೀನು ಎರ್ತಿ ಕುಟೆ ನೀನು ಬಾಳ ಅಂತ ನನ್ನ ಮಗನ, ನೀನು ಬಾಳ್ಸಂತ ನನ್ನ ಮಗನ ನೀನು. ಥೂ, ನೀನು ಬಾಳಕ್ ಬೆಂಕಿ ಇಕ್ಕ ಹೋಗು ನೀನು. ಥೂ, ನನಗೆ ನಾಚಿಕೆ ಆಯ್ತು, ನನಗೆ ನಿನ್ ಕುಟ್ಟು ಮಾತಾಡಕ್ಕೆ ಅಸಹ್ಯ ಆಯ್ತದೆ, ಅಸಹ್ಯ. ಅಣ್ಣ ತಂಗಿ ಸಂಬಂಧ ಕಟ್ಟು ಮಾತಾಡಂತ ನಿನ್ನಂತ ಬೇವರ್ಸಿಗಳಿಗೆ ಯಾಕಿ ತಗೊಂಡ್ ಕೊಡ್ ಕಳಿಸ್ಬೇಕು. ಹೋಗು, ನಾಚಿಕೆ ಮಾನ ಮರುವುದಿಲ್ಲ ನನ್ನ ಮಗನ. ನಿನ್ನ ಜಾಸ್ತಿ ಮಾತಾಡಬೇಡ ನೀನು. ಏನಂಗಂತ ಇದೀ ನೀನು? ಏನಾದ್ರಿ ಮಾತಾಡ್ತಾ ಇದೀ ಮರೇ ನೀನು?
ಓಹೋ, ನೀನು ಸೇರ್ಕೊಂಡಿದ್ಯವ? ಏನು ಮಗಳನ್ನ ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ಥು, ನನ್ನ ಆಟ್ಕಳ್ನೆ ಹೋಗು ನೀನು ಮಾಕ್ ಬೆಂಕಿ ಇಕ್ಕ ದರ್ದ್ರ ಮುಂಡೆ ಮಗನೇ. ನನ್ನ ಮಗಳು ಮಗೆ ಮಾತಾಡ್ಬೇಕ, ನಿನ್ನ ಬಾಯಿಗೆ ಹುಳ ಸುರಿಯೋ, ನಿನ್ನ ಬಾಯಿಗೆ ಹುಳ ಸುರಿಯ. ಹೋಗು ಹೋಗು.
ಹ್ಞೂ, ನಾನೇನೋ ಆಗಿದ್ದಾಯ್ತು ಹೋಗಿದ್ದಾಯ್ತು, ತಪ್ಪು ನಂದು ಅನ್ಕೊಂಡು ಕಾಲು ಬಿಟ್ಟು ಕರ್ಕೊಂಡು ಹೋಗೋದಂತ ನಾನು ಬಂದಿದ್ದಕ್ಕೆ ಗೊತ್ತಾಗಿದ್ದ ವಿಷಯ. ನಿಜವಾಗ್ಲೂ ನೀನು ನನ್ನ ಪಾಲಿಗೆ ಇವತ್ತಿಗೆ ಸತ್ತೋದೆ ನೀನು. ಎಲ್ಲ ನಮ್ಮವ್ವ, ಎಲ್ಲ ನಮ್ಮವ್ವ ಹೇಳು.
ಹೋಗ ಅಲ್ಲೇ ಅವ್ರೆ ಸೋಬುತ್ತ ಮನೆ ತವ ಅವ್ರೆ ಕರ್ಕೊಂಡು ಹೋಗು ನಿನ್ನ ಮಕ್ಕಳು. ನಿಮ್ಮ ಅವ್ವನುವೆ ಸಾಕಕ್ಕೆ ನಾನೇ ಬರ್ ಬಂದಿಲ್ಲ ಕತೆ. ನನ್ನ ಮಗಳು ಸಾಕಕ್ಕೆ ಹಣೆ ಬರ್ ಬಂದಿಲ್ಲ ಕತೆ. ಹೋಗಪ್ಪ, ಕರ್ಕೊಂಡು ಹೋಗಲ್ಲ ಅವ್ರೆ ಕತೆ.
ಕರ್ಕೊಂಡು ಹೋಗಕ್ಕೆ ನನ್ಗೆ ಗೊತ್ತು ನಿಂತ್ಕಮ್ಮಮ್ಮ. ಇಲ್ಲಾರೆ ಮಗಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡಕ್ಕೆ ಯೋಗ್ಯತೆ ಇಲ್ಲ ಸಿಕ್ಕಿಲ್ಲ, ಮಾತಾಡ್ತೀಯಲ್ಲ ನಿಂಗೆ ನಾಚ್ಕೈಕೋ ಅಮ್ಮ, ನಿಂಗೆ ಮಾತಾಡಕ್ಕೆ ನಿಂಗೆ ನಾಚ್ಕೈಕೋ ನಿನಗೆ.
ಯಾಕ್ಲೆ ಏನ್ಲ ನಾಚಿಕೆ? ನಾವ್ ಏನ ತಪ್ಪು ಕೆಲಸ ಮಾಡಿದವಲ್ಲ ನಮ್ಗೆ ನಾಚ್ಕಾಕಕ್ಕೆ? ನಿನಗೆ ನಾಚ್ಕೋಬೇಕಲ್ಲ, ನಿನಗೆ ನಾಚ್ಕೋಬೇಕು, ನಿನ್ಗೆ ಎಸ್ಕೋಬೇಕು. ಕಟ್ಕೊಂಡಿರೋ ಎರ್ತಿ ಮಕ್ಕಳು ಸಾಕಕ್ಕಾಗ್ದದ್ ನನ್ನ ಮಗ ನೀನು. ನೀ ನಾಚ್ಕೋ, ನಾವ್ಯಾಕೆ ನಾಚ್ಕೊಳವೆ, ನಾವ್ಯಾಕೆ ನಾಚ್ಕೊಳವೆ? ಓಹೋ, ನೀನು ಸರಿಯಾಗಿ ಮಾತಾಡೋದು ಕಲ್ತಿದ್ದಿಕಲ್ಲ. ಹೋಗು ಹೋಗು, ನಿನ್ನ ಅಳಿ ಮೈ ಅನ್ಕೊಂಡು ನಾನು ಗೌರವ ಕೊಡ್ತೀನಲ್ಲ, ಅದಕ್ಕೆ ತಪ್ಪಾಗಿರೋದು ಕತೆ. ಏನೋ ಇವತ್ತು ಸರಿ ಇದಾನೆ, ನಾಳೆಗೆ ಸರಿ ಇದಾನೆ ಅಂದ್ರೆ ಇವ್ನ ಯಾರೋ ಕಣೆ ಆರಂಭ ಮಾಡಕ್ಕೆ ಕೇಳಿರೋ ಕಣೆ, ಸಾಲ ಮಾಡ್ಕೊಳಕ್ಕೆ ಕೇಳಿದ್ರು, ಸಾಲ ಮಾಡ್ಕೊಬಿಟ್ಟು ನಿನ್ಗೆ ಎರ್ತಿ ಮಕ್ಕಳು ಸಾಕಾಗ್ದಾನೆ. ಅದೇ ನನ್ನ ಮಗಳ ಮೇಲೆ ದೂರ ಹೊರ್ಸಿಯ ನೀನು. ಸಾಕಾಗ್ದದ್ಮೇಲೆ ಬಿಟ್ಟು ಹೋಗು ನೀನು. ದೇಶ ಆಗ್ಲಾಗದೆ ಗೇಕ ಉಂಟಾಳೆ. ಏ ನೀನೇ ಸಾಕ್ಬೇಕಾಗಿಲ್ಲ, ಓಲ ಬಾಯಿ ಮುಚ್ಕೊಂಡು. ನನ್ನ ಮಗಳ ಮೇಲೆ ನೇವಾಗ ಮಾತಾಡಬೇಡ, ಬಾಯಿಗೆ ಹುಳ ಸುಟ್ಬಿಡ್ತವೆ. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮುರ್ಗ್ ಬಂದಳಲ್ಲ, ನನ್ನ ಮಗಳ ಕಷ್ಟ ಭಗವಂತನ ಗೊತ್ತು. ಮಾತಾಡ್ತಾನೆ ಮಾತಾ ಯಾವ ನನ್ನ ಸಾವಂತಿ ಮಗಳು ಹೇಳ್ಕೊಟ್ಲಿಲ್ಲ ನಿನಗೆ? ಯಾವಳು ಹೇಳ್ಕೊಟ್ಲು ನಿನಗೆ? ಓ, ಬಾಯಿ ಮುಚ್ಕೊ ಹೋಗು ಇಲ್ಲಿಂದ ಬಾ, ಜಾಸ್ತಿ ಮಾತಾಡ.
ಜಾಸ್ತಿ ನಾನು ಮಾತಾಡ್ತಿಲ್ಲ, ಮಾತಾಡ್ತಿರೋ ನೀವು, ಆಡ್ತಿರೋ ನೀವು, ಆಡಿ ಆಡಿ. ಅದೆಷ್ಟು ದಿವ್ಸಕಂಟ ಸುಬ್ಬನಿದನು ನಾನು ನೋಡ್ತೀನಿ.
ಸುಬ್ಬಣ್ಣ ಸುದ್ದಿ ಯಾಕೆ ನಿನ್ಗೆ? ಯಾಕೆ ನಿನ್ಗೆ ಸುಬ್ಬಣ್ಣ ಸುದ್ದಿ ಅಂತ? ಮುಚ್ಕೊಂಡು ಹೋಗು, ಎಕ್ಕಡದಲ್ಲಿ ಕಳ್ಸ್ಬಿಡ್ತೀನಿ ನಾನು. ಕೋಪ ನನಗೆ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು. ಲೋಪ ನನ್ನ ಮಗನ, ನಿನ್ನ ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಂಡಿದ್ದೀನಿ ನೀನು ಅಂತ? ನಾಚಿಕೆ ಮಾನ ಮರ್ವದಿಲ್ವಾ ನಿನ್ಗೆ? ಮಾತಾಡಕ್ಕೆ ಒಂದು ಜ್ಞಾನ ಇರಬೇಕು. ಅಳತೆ ಪ್ರಮಾಣವಾಗಿ ಮಾತಾಡೋದ್ ಕಲಿಯೋ ಗುಲಾಮ ನೀನು. ಏನಂತ ಮಾತಾಡ್ತಾ ಇದೀನಿ ನೀನು? ಯಾರಿಗೆ ಮಾತಾಡ್ತಾ ಇದೀನಿ ನೀನು? ಏನ್ ನೀನೇ ಸರಿಯಾ ಮಾತು ಕಲ್ತಿರನು? ನೀನೇ ಸರಿಯಾ ಹೇಳು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಒಂದು ಯೋಗ್ಯತೆ ಇರಬೇಕು ಮಾತಾಡಕ್ಕುವೆ. ಪಾಪ ಅಣ್ಣನ್ಗಿಂತ ಹೆಚ್ಚಾಗಿ ಅಣ್ಣ ಅಷ್ಟೊಂದು ಸಹಾಯ ಮಾಡ್ತಾರ ನಮ್ಗೆ. ನಿನ್ಗೆ ಏನ್ ಕೇಳಿ ಬಂದಿರೋದು? ಇಲ್ದವದೆಲ್ಲ ಬೊಗಳ್ತೀಯಲ್ಲ ನೀನು, ಒಳ್ಳೇದಾಗ್ತದ?
ಏಯ್ ಹೋಗು ಹೋಗು, ನಾನು ನನ್ನ ಮಕ್ಕಳನ್ನೇ ನಮ್ಮ ಅವ್ವನು ಕರ್ಕೊ ಹೋಯ್ತೀನಿ, ನೀನು ಇರು. ಅವನ್ನ ಅವ್ನು ಹೆಂಗೋ ಅವನಲ್ಲ ಅವನು, ನಿನ್ಗೆ ಇನ್ಯಾರು ಬೇಕು ನಿನಗೆ? ಮಕ್ಕಳು ಬೇಡ, ಯಾರು ಬೇಡಕತ್ತೆ ನಿನ್ಗೆ? ಅವ್ನ ಹಬ್ಬಿರು ಸಾಕು, ಇರು ಇರು.
ಹ್ಞೂ ಮುಂಡೆ ಮಗನೇ, ನಿನ್ ಬಾಯಿ ಸೇದೋಗ, ನಿನ್ ಬಾಯಿಗೆ ಕರಿನಾಗರ ಕಚ್ಚ. ಮುಂಡೆ ಮಗನೇ, ಅಲ್ತಗ್ ಮಾತಾಡು. ಮುಂಡೆ ಮಗನೇ, ಅಲ್ತಗ್ ಮಾತಾಡು. ಯಾರಿಗೇನು ಮಾತಾಡ್ಬೇಕು ಅಂತ ತಿಳ್ಕೊಂಡ್ ಮಾತಾಡು. ಏನು ಏನು ಗುರ್ಸಟಿ ಅನ್ಕೊಂಬಿಟ್ಟಿದ್ದಿಲ್ಲ ನನ್ನ ಮಗಳನ್ನ ನಿನಗೆ ಮಾತಾಡಕ್ಕೆ ನೀನು ಲೋಪರ್ ನನ್ನ ಮಗನೇ. ಏಯ್, ನಿನ್ ಬಾಯಲ್ಲಿ ಮುನ್ನಾಕ ನಿನಗೆ ಬರ್ ಬರ್ ಬಂದು ಹೋಗ. ಯಾಕೋ ಮುಂಡೆ ಮಗನೇ ಹಿಂಗೆಲ್ಲ ಮಾತಾಡಿಯ ನೀನು? ನನ್ನ ಮಗಳು ಅಯ್ಯೋ ಅಪ್ಪ ಅಂದ್ರೆ ತಟ್ಟು ಬಿಡ್ತದೆ ನಿನಗೆ, ಸಾಪ ತಟ್ಟು ಬಿಡ್ತದೆ ಕಣ ಮುಂಡೆ ಮಗನೇ, ತಪ್ಪಿಸ್ಕೊಳಕ್ಕಾಗಿಲ್ಲ ನೀನು.
ಅಯ್ಯೋ ಅಯ್ಯೋ, ಪುತ್ತೂರತೆ ಅಲ್ವಾ, ಇವಳ ಬಗ್ಗೆ ಮಾತಾಡ್ಬಿಟ್ರೆ ತಪ್ಪಿಸ್ಕೊಳಕ್ಕಾಗಿಲ್ಲ, ಕರ್ಮ ಬಂದು ತಟ್ಬಿಡ್ತದೆ. ಕುದ್ರಮ್ಮ ಕಡಿನ ಕತೆ, ಅವ್ವ ಮಗಳ ಆಟಗಳ ಅಂತೇಳಾಗಿರೋದಕ್ಕೆ ನೀನು ಓಡೋಗ್ಬಿಟ್ಟು ಮದುವೆ ಆಗಿದ್ದು.
ಕಂಡಿದ್ಲ ನೀನು ನಾನು ಓಡೋಗಿದ್ದ? ಕಂಡಿದ ನೀನು? ನಾನು ಓಡೋಗಿದ್ ಕಂಡಿದ ನೋಡಿದ ನೀನು? ನಾ ಬರ್ಲಿಗೆಲ್ಲ ತಗೊಂಡ್ ಬಿಟ್ಟು ಕಳ್ಸ್ನೆ ಇವನ್ಗೆ. ನಿನ್ ಬಾಯಲ್ಲಿ ಮುನ್ನಾಕ ನಿನ್ನ ಅಂತ ಕುಟ್ಟು ಬಾಲ್ದರ್ ಆಯ್ತದ ನನ್ನ ಮಗಳು. ಹೋಗು, ದೇಸಾಗ್ಲಾಗದೆ ಗೇಕಂತಿಂತಾಳೆ, ಓಲ ಬಾಯಿ ಮುಚ್ಕೊಂಡು.
ಓಹೋ, ಆಯ್ತು ಆಯ್ತು, ಗೇಯ್ಕೊಂಡ್ ತಿನ್ಲಾಕು, ಏನಾರು ಮಾಡ್ಕೊಂಡ್ ತಿನ್ಲಿ, ನಮ್ಗೇನು. ಥೂ, ಇಂಥವಳ ನಾನು ಅಯ್ಯೋ ಓಲೆ ತಗೆ ಸಂಸಿ ಕರ್ಕೊಂಡು ಹೋಗೋದನ್ಕ ನಾನು ಬಂದರೆ ನೋಡು ನೋಡು ಯಾವ ಥರ ದೂರ ಅಹಂಕಾರದಲ್ಲಿ ಮಾತಾಡ್ತೀಯ ಅಂತ. ಮಾತಾಡು ಮಾತಾಡು, ಗೊತ್ತಾಯ್ತದ ನಿನಗೆ ಮುಂದಕ್ಕೆ ನಾನು ಎಂಥ ಬಡ್ಡಿ ಅಂತ ನಾನು ತೋರಿಸ್ತೀನಿ ನಿನಗೆ, ಗೊತ್ತಾಯ್ತದೆ, ಸುಮ್ಮನಿರು ನಿನಗೆ. ನಾನೇನೋ ಓಲಿ ಅಂತ ಸುಮ್ಮನಿರತ್ಕ ಕಲಿಸ್ತೀನಿ ಇರು, ಕಲಿಸ್ತೀನಿ ನಿಮಗೆ ಯಾವ ಥರ ಕಲಿಸ್ತೀನಿ ಅಂತ ನೋಡುವೆ, ತಡ್ಕೋ.
ಏನ್ ಕಲ್ಸಿಯ ನೀನು? ಏನ್ ಕಲ್ಸಿ ಅಂತ ನೀನ್ ಕಲ್ಸೋದ ನಾನು ನೋಡಿನ ಕತೆ. ಹೋಗು ನೀನು. ಕುಡ್ಕೊಂಡು ಕುಡ್ಕೊಂಡು ನೀನು ಎತ್ತಿ ಮಕ್ಳು ತಂದಾಕ್ತಾನೆ ಬೀದಿ ನಿನ್ಸೋ ನೀನು. ನೀನ್ ಕಲ್ಸ್ತೀಯ ನೀನು? ದೇಶ ಆಗ್ಲಾಕ ನನ್ಗೆ ಗೇಕಂತೀನಿ ನಾನು ಸವಾಸಕ್ಕೆ ಬರಬೇಡ ನೀನು. ನಿನಗೂ ನನಗೂ ಯಾವ ಸಮಾಧಾನವೂ ಇಲ್ಲ. ಥೂ, ನಾಚಿಕೆ ಮಾನ ಮರುವುದೇನದಿದ್ರೆ ನೀನು ಇಲ್ಲಿ ಗಂಟ ಬರ್ತಿತ್ತಿಲ್ಲ ಈ ಮಾತು ಮಾತಾಡ್ಕೊಂಡು ಇದನ್ನ ಹೇಳಕ್ ಬಂದ್ ನೀನು. ಅವಣ್ಣ ದೇವ್ರಂತನು ನನ್ನ ಸ್ವಂತ ತಂಗಿ ಅನ್ಕೊಂಡವನೇ. ನ್ಯಾಯವಾಗಿರೋದ್ ಕಲಿ ನೀನು. ನ್ಯಾಯವಾಗಿ ಜಾಸ್ತಿ ಮಾತಾಡ್ಬೇಡ ನೀನು.
ನಮ್ಮ ಅವ್ವನ ನನ್ನ ಮಕ್ಕಳನ್ನ ಕರ್ಕೊ ಬರ್ತೀನಿ, ಸಾಯಿ ಮುಂಡೆ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.